ಹರಿ ಓಂ, ನಮಸ್ಕಾರ. ಇಂದು ನಾನು ನಿಮಗೆ ಸೀತೆಯ ಕತೆ, ಕತೆ ಅಲ್ಲ, ಕತೆ ಹೇಳ್ತಾ ಇದ್ದೀನಿ ಅಂತ ಅನ್ಕೋಬೇಡಿ. ನಾನೇ ಸೀತೆ ಅಂತ ಕೇಳಿದರೆ ಇನ್ನೂ ಸುಂದರವಾಗಿ ನಿಮಗೆ ಅರ್ಥ ಆಗುತ್ತೆ. ಅಹಲ್ಯ ದ್ರೌಪದಿ ಸೀತಾ ತಾರಾ ಮಂಡೋದರಿ ತಥಾ ಪಂಚಕನ್ಯಾ ಸ್ಮರೇ ನಿತ್ಯಂ ಮಹಾಪಾತಕ ನಾಶನಂ ಎಂದು ಪ್ರಾತಃ ಕಾಲದಲ್ಲಿ ಪ್ರತಿದಿನ ಪ್ರತಿ ಮನೆಯ ಗೃಹಿಣಿಯು ಸ್ಮರಿಸುವ ಪಂಚಮಹಾಪತಿವ್ರತೆಯರಲ್ಲಿ ಒಬ್ಬಳಾದ ಸೀತೆ ನಾನು. ಭೂಮಾತೆಯ ಮಡಿಲಲ್ಲಿ ದೊರಕಿದ ನನ್ನನ್ನು ಇಕ್ಷ್ವಾಕು ವಂಶದ ಮಹಾರಾಜ ಜನಕ ಮಗಳಂತೆ ಬೆಳೆಸಿದ. ಶಿವಧನುಸ್ಸನ್ನು ಪಣವಾಗಿರಿಸಿ ಏರ್ಪಡಿಸಿದ ಸ್ವಯಂವರದಲ್ಲಿ ಸರಾಗವಾಗಿ ಹೆದೆಯೇರಿಸಿದ ಮಹಾಪರಾಕ್ರಮಿ ಶ್ರೀರಾಮನ ಕೊರಳಿಗೆ ಹಾರ ಹಾಕುವಾಗ ಜೀವನ ಸಾರ್ಥಕವಾದ ಭಾವ. ಸೂರ್ಯವಂಶದ ಸೊಸೆಯರಾಗಿ ಅಕ್ಕ ತಂಗಿಯರೆಲ್ಲ ಒಂದೇ ಮನೆಯನ್ನು ಸೇರಿದೆವು. ಇನ್ನೇನು ಶ್ರೀರಾಮನಿಗೆ ಪಟ್ಟಾಭಿಷೇಕವಾಗಬೇಕು ಎನ್ನುವಾಗ ಬರಸಿಡಿಲಿನಂತೆ ಬಂದೆರಗಿದ 14 ವರ್ಷಗಳ ವನವಾಸ. ಪಿತೃವಾಕ್ಯ ಪರಿಪಾಲನೆಗಾಗಿ ಹೊರಟು ನಿಂತ ರಾಮನನ್ನು ಹಿಂಬಾಲಿಸಿದ ಸತಿ ನಾನು. ಅರಮನೆಯ ಸಕಲೈಶ್ವರ್ಯಗಳಿಗಿಂತಲೂ ಮಿಗಿಲಾದ ಸಂಪತ್ತು ನನ್ನ ರಾಮನೊಬ್ಬನೇ ಎಂದು ಅವುಗಳನ್ನೆಲ್ಲ ತ್ಯಜಿಸಿ ಅವನೊಡನೆ ಬಂದ ನಾನು ಯಶ್ಚಿತ್ ಮಾಯಾ ಜಿಂಕೆಯ ಅಂದಕ್ಕೆ ಮರುಳಾದೆನಲ್ಲ. ಎಂತಹ ದುರ್ವಿಧಿ ನನ್ನದು! ಬೇಕೇ ಬೇಕೆಂಬ ಹಠಕ್ಕೆ ಬಿದ್ದು ರಾಮನ ಮಾತನ್ನು ನಿರ್ಲಕ್ಷಿಸಿದೆ. ಮಗನಂತಿದ್ದ ಲಕ್ಷ್ಮಣನನ್ನು ಅದೆಷ್ಟು ಹೀನಾಯವಾಗಿ ನಿಂದಿಸಿಬಿಟ್ಟೆನಲ್ಲ. ಲಕ್ಷ್ಮಣ ರೇಖೆಯನ್ನು ದಾಟಿದ ಈ ಸೀತೆಯ ಜೀವನವು ಯಾವ ರೀತಿ ಬಂಧನಕ್ಕೊಳಗಾಗಿ ಬಳಲಿತು ಎನ್ನುವುದಕ್ಕೆ ಸಾಕ್ಷಿಯಾಗಬೇಕಾಯಿತೆ? ಇದು ಮುಂದಿನ ಪೀಳಿಗೆಗೆ ಒಂದು ಸಂದೇಶವೇ ಅಲ್ಲವೇ? ರಾಮನ ಮೇಲಿಟ್ಟ ನನ್ನ ನಂಬಿಕೆ ಸುಳ್ಳಾಗಲಿಲ್ಲ. ರಾವಣನನ್ನು ಸಂಹರಿಸಿ ರಾಮ ನನ್ನನ್ನು ಬಂಧನದಿಂದ ಬಿಡಿಸಿದ. ಅಗ್ನಿ ಪರೀಕ್ಷೆಯಿಂದ ತನ್ನ ಸೀತೆಯ ಬಾಳ ಬಟ್ಟೆಯಲ್ಲಿ ಕಪ್ಪು ಕಲೆಯಿಲ್ಲ ಎಂದು ಇಡೀ ಜಗತ್ತಿಗೆ ನಿರೂಪಿಸಿದ. ವನವಾಸದ ಬಳಿಕ ರಾಮ ಅಯೋಧ್ಯೆಯ ಸಿಂಹಾಸನವೇರಿದ. ರಾಮನ ಪ್ರೇಮದ ಕುಡಿ ನನ್ನೊಡಲಲ್ಲಿ ಚಿಗುರೊಡೆದಿತ್ತು. ದಿನಗಳು ಕಳೆದಂತೆಲ್ಲ ಅರಣ್ಯದಲ್ಲಿ ಸಂಚರಿಸಬೇಕು, ಆಶ್ರಮವಾಸಿಗಳೊಂದಿಗೆ ಕಾಲ ಕಳೆಯಬೇಕೆಂಬ ಆಸೆ ಮೂಡುತ್ತಿತ್ತು. ಇದೆಂತಹ ವಿಚಿತ್ರ ಬಯಕೆ ನನ್ನದು! ಕೊನೆಗೊಂದು ದಿನ ನನ್ನನ್ನು ರಾಮ ವನವಿಹಾರಕ್ಕೆಂದು ಕಳಿಸಿಕೊಟ್ಟ. ದಟ್ಟ ಕಾನನದ ನಡುವೆ ನನ್ನನ್ನು ಇಳಿಸಿದ ಲಕ್ಷ್ಮಣ ನನಗೆ ಕೈ ಮುಗಿದು, ನಿಮ್ಮ ಈ ಮಗನನ್ನು ಕ್ಷಮಿಸಿ ಅತ್ತಿಗೆ, ನಿಮ್ಮನ್ನು ಕಾಡಲ್ಲಿ ಬಿಟ್ಟು ಬರುವಂತೆ ರಾಜಾಜ್ಞೆಯಾಗಿದೆ ಎಂದು ಕಣ್ಣೀರಾದ. ಏನು, ತುಂಬು ಗರ್ಭಿಣಿಯಾದ ಸೀತೆಯನ್ನು ರಾಮ ಕಾಡಲ್ಲಿ ಬಿಟ್ಟು ಬರುವಂತೆ ಆಜ್ಞೆ ಮಾಡಲು ಸಾಧ್ಯವೇ? ಇಲ್ಲ ಇಲ್ಲ, ಖಂಡಿತವಾಗಿಯೂ ಸೀತಾರಾಮನ ಆಜ್ಞೆಯಾಗಿರಲು ಸಾಧ್ಯವೇ ಇಲ್ಲ. ಇದು ರಾಜಾರಾಮನ ಆಜ್ಞೆ. ನಾವಿದಕ್ಕೆ ತಲೆಬಾಗಲೇಬೇಕು. ನನ್ನ ಬಗ್ಗೆ ಚಿಂತಿಸದಿರು. ನಾನು ನಂಬಿದ ದೈವ, ನನ್ನ ಸತಿಧರ್ಮ ನನ್ನನ್ನು ಕಾಯುತ್ತದೆ. ಕ್ರೂರ ಮನಸ್ಥಿತಿಯ ಜನರಿಂದ ನನ್ನ ರಾಮನಿಗೆ ಹಾನಿಯಾಗದಂತೆ ಕಾಯುವ ಹೊಣೆ ನಿನ್ನದು. ಈಗ ನನಗಿಂತಲೂ ಹೆಚ್ಚಾಗಿ ರಾಮನಿಗೆ ನಿನ್ನ ಅಗತ್ಯವಿದೆ ಎಂದು ಅವನಿಗೆ ಸಂತೈಸಿ ಕಳುಹಿಸಿದೆ. ರಾಮನನ್ನು ಕಾಡಿಗೆ ಬಿಟ್ಟು ಬರುವ ನಿರ್ಧಾರ ಕೈಗೊಳ್ಳುವಾಗ ನನ್ನ ರಾಮ ಎಷ್ಟು ಸಂಕಟಪಟ್ಟನೋ, ಒಳಗೊಳಗೆ ಅದೆಷ್ಟು ಕುಸಿದು ಹೋದನೋ. ಇದಕ್ಕೇ ಇರಬೇಕು, ಅರಮನೆಯಿಂದ ಹೊರಡುವಾಗ ನನ್ನೊಡನೆ ಮುಖ ಕೊಟ್ಟು ಮಾತನಾಡಲಿಲ್ಲ. ಆದರೆ ಅರಣ್ಯದ ಸೊಬಗನ್ನು ಕಾಣುವ ಸಂಭ್ರಮದಲ್ಲಿದ್ದ ನಾನು ಅದನ್ನು ಗಮನಿಸಲೇ ಇಲ್ಲವಲ್ಲ. ರಾಜನ ದರ್ಬಾರಿನ ಕಾರ್ಯಕಲಾಪಗಳನ್ನೆಲ್ಲ ಮುಗಿಸಿ ಅಂತಃಪುರಕ್ಕೆ ಬಂದ ಮೇಲೆ ಒಂಟಿಯಾಗಿ ಹೋಗಲಾರನೇ? ಅವನನ್ನು ವಿಚಾರಿಸಿಕೊಳ್ಳುವವರು ಯಾರು? ಸಂತೈಸುವವರು ಯಾರು? ಇದರಲ್ಲಿ ಕರುಣಾಮಯಿ ರಾಮನ ತಪ್ಪಿಲ್ಲ. ನನ್ನಲ್ಲಿ ಮೂಡಿದ ಮಾಯಾಜಿಂಕೆಯ ಮೋಹವೇ ಇಷ್ಟೆಲ್ಲ ಅನರ್ಥಕ್ಕೆ ಕಾರಣವಾಗಿ ಹೋಯಿತಲ್ಲ. ನನ್ನಿಂದಾದ ತಪ್ಪಿಗೇಕೆ ನನ್ನ ರಾಮನಿಗೆ ಶಿಕ್ಷೆ ಎಂದು ದುಃಖಿಸುತ್ತಾ ಕುಸಿದು ಬಿದ್ದೆ. ಪ್ರಜ್ಞೆ ತಪ್ಪಿ ಬಿದ್ದ ನಾನು ವಾಲ್ಮೀಕಿ ಮಹರ್ಷಿಗಳ ಆಶ್ರಯ ಪಡೆದೆ. ಅವರ ಆಶ್ರಯದಲ್ಲಿಯೇ ಜನ್ಮ ಪಡೆದ ಅವಳಿ ಮಕ್ಕಳಾದ ಕುಶ ಲವರನ್ನು ಸಕಲ ವಿದ್ಯಾಪಾರಂಗತರನ್ನಾಗಿ ಮಾಡಿದರು. ಇನ್ನೇನು ಸೂರ್ಯವಂಶದ ಕುಲ ದೀಪಕರಾದ ಮಕ್ಕಳನ್ನು ಶ್ರೀರಾಮನಿಗೊಪ್ಪಿಸುವ ಕಾಲ ಬಂದೇ ಬಿಟ್ಟಿತು. ವಿಷಯ ತಿಳಿದು ಮಹರ್ಷಿಗಳೊಡನೆ ಓಡೋಡಿ ಬಂದ ನನ್ನನ್ನು ಕಂಡು ನನ್ನನ್ನು ಮಕ್ಕಳನ್ನು ಅಯೋಧ್ಯೆಗೆ ಕರೆದೊಯ್ಯಲು ಸಿದ್ಧನಾಗಿದ್ದ ರಾಮನಿಗೆ ಮಕ್ಕಳನ್ನು ಒಪ್ಪಿಸಿದೆ. ಮತ್ತೆ ಅಯೋಧ್ಯೆಗೆ ಹಿಂದಿರುಗುವ ಹಂಬಲ ನನಗಿಲ್ಲ. ಸೀತೆಯಿಂದಾಗಿ ಪುರುಷೋತ್ತಮ ರಾಮ ಪರಿತಪಿಸುವ ಸಂದರ್ಭ ಮತ್ತೆಂದಿಗೂ ಬರಬಾರದು. ಅದಕ್ಕಾಗಿ ನನ್ನ ಜನ್ಮದಾತೆಯ ಒಡಲನ್ನೇ ಸೇರಿಕೊಳ್ಳುತ್ತೇನೆ. ಜಗದ ನಾರಿಯರಿಗೆಲ್ಲ ಸತಿಯಳಾದವಳು ಹೇಗಿರಬೇಕು ಎಂಬುದಕ್ಕೆ ಆದರ್ಶಪ್ರಾಯಳಾದ ಈ ಸೀತೆಯನ್ನು ಪರಮ ಪತಿವ್ರತೆಯೆಂದು ನಂಬಿದ್ದಾರೆ. ಆದರೆ ರಕ್ಕಸನ ಮಾಯೆಗೆ ಸಿಲುಕಿದ ತಪ್ಪಿನಿಂದಾಗಿ ನನ್ನ ಬದುಕಿಗೆ ಅದು ಕರಿನೆರಳಿನಂತೆ ಕಾಡಿ ಹೇಗಾಗಿರಬಾರದು ಎಂಬುದಕ್ಕೂ ನಾನೇ ಉದಾಹರಣೆಯಾಗಿಬಿಟ್ಟೆನಲ್ಲ. ರಾಮ ರಾಮ ರಾಮ, ಅಹಲ್ಯೆಯನ್ನು ಉದ್ಧರಿಸಿದ ರಾಮ, ಶಬರಿಗೆ ಸಾರ್ಥಕತೆ ಇತ್ತ ರಾಮ, ಹನುಮನ ಭಕ್ತಿಗೊಲಿದ ರಾಮ, ಜಟಾಯುವಿಗೆ ಮುಕ್ತಿದಾತ ರಾಮ, ಸಕಲ ಋನ್ಮನ ಮಂದಿರವಾಸಿ ರಾಮ, ಜನ್ಮ ಜನ್ಮಗಳಲ್ಲಿಯೂ ನಾನು ನಿನ್ನ ಸತಿಯಾಗುವಂತೆ ವರವನ್ನು ಕರುಣಿಸು ರಾಮ. ಇದೋ ಬಂದೆ ಬಂದೆ, ಮಾತೆಯ ಒಡಲನ್ನು ಸೇರಿಯೇ ಬಿಟ್ಟೆ.